ನಮಸ್ಕಾರ ಗೆಳೆಯರೇ, ಈ ಬಡ ಪಾಕಿಸ್ತಾನಕ್ಕೆ ಇದಕ್ಕಿಂತ ಕೆಟ್ಟದೇನಿದೆ ಹೇಳಿ? ಭಾರತ ಮೊದಲು ಪಾಕಿಸ್ತಾನಕ್ಕೆ ನೀರು ಪೂರೈಸುತ್ತಿತ್ತು, ಅದನ್ನು ಈಗ ನಿಲ್ಲಿಸಲಾಗಿದೆ. ಹಾಗೂ ಈಗ ಪಾಕಿಸ್ತಾನದ ಫಂಡಿಂಗ್ನು ಕೂಡ ನಿಲ್ಲಲಿದೆ. ನಿಮ್ಗೆ ಹೇಳೋದಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೆಲವು ಎಂಥ ವಿಷಯಗಳನ್ನ ಹೇಳಲಿದ್ದೇವೆ ಅಂದ್ರೆ, ಇದಕ್ಕಿಂತ ಮೊದಲು ಈ ಮಾಹಿತಿಯನ್ನ ನೀವು ಕೇಳಿರ್ಲಿಕ್ಕಿಲ್ಲ ಅಥವಾ ನೀವು ಅದನ್ನ ಯಾವುದೇ ನ್ಯೂಸ್ ಚಾನೆಲ್ ಅಲ್ಲಿಯೂ ಕೂಡ ನೋಡಿರ್ಲಿಕ್ಕಿಲ್ಲ. ಇಲ್ಲಿಯವರೆಗೆ ಭಾರತ ಸಿಂಧು ನದಿ ನೀರು ಒಪ್ಪಂದವನ್ನು ಮುರಿದು ಈ ಪಾಕಿಸ್ತಾನಕ್ಕೆ ನೀರನ್ನ ನಿಲ್ಲಿಸಿತ್ತು. ಆದ್ರೆ ಭಾರತ ಈಗ ನೇರವಾಗಿ ಪಾಕಿಸ್ತಾನದ ಫಂಡ್ಗಳ ಮೇಲೆ ದಾಳಿ ಮಾಡಿದೆ. ಇನ್ನೊಂದು ಆಘಾತಕಾರಿ ಸುದ್ದಿ ಏನಂದ್ರೆ, ಕಳೆದ ವರ್ಷ ಮತ್ತು ಈ ವರ್ಷ ಈ ಪಾಕಿಸ್ತಾನ ಪಡೆದ ಫಂಡಿಂಗ್ ಅಲ್ಲಿ ಭಾರತದ ಹಣವು ಕೂಡ ಸೇರಿರೋದು. ಸೊ ಬನ್ನಿ ಗೆಳೆಯರೇ, ಈ ಸಂಪೂರ್ಣ ಸುದ್ದಿ ಏನು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸೊ ಗೆಳೆಯರೇ, ನೀವು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂದ್ರೆ IMF ನ ಹೆಸರನ್ನ ಕೇಳಿರ್ಬೇಕು. ಈ IMF ಕಳೆದ ವರ್ಷ ಪಾಕಿಸ್ತಾನಕ್ಕೆ $7 ಬಿಲಿಯನ್ ಬೇಲ್ ಔಟ್ ಪ್ಯಾಕೇಜ್ ಅನ್ನ ಕೊಟ್ಟಿತ್ತು. ಹಾಗೂ ಈ ವರ್ಷದ ಮಾರ್ಚ್ನಲ್ಲಿ ಹವಾಮಾನ ಬದಲಾವಣೆ ಹೆಸರಿನಲ್ಲಿ ಪಾಕಿಸ್ತಾನಕ್ಕೆ $1.3 ಬಿಲಿಯನ್ ಫಂಡ್ ಅನ್ನ ಕೊಟ್ಟಿದೆ. ಸೊ ಈಗ ಇಲ್ಲಿ ಪ್ರಶ್ನೆ ಏನಂದ್ರೆ, ಪಾಕಿಸ್ತಾನದಂತಹ ಭಯೋತ್ಪಾದಕ ರಾಷ್ಟ್ರಗಳಿಗೆ ಹಣವನ್ನು ಹಂಚುವುದಕ್ಕಾಗಿ ಈ IMF ಎಲ್ಲಿಂದ ಫಂಡ್ ಅನ್ನ ಪಡೆಯುತ್ತದೆ ಅನ್ನೋದು. ಸೊ ಇದಕ್ಕೆ ಉತ್ತರವೆಂದ್ರೆ, ಈ IMF ನ ಎಲ್ಲಾ ಸದಸ್ಯ ರಾಷ್ಟ್ರಗಳು ಅದರಲ್ಲಿ ತಮ್ಮ ಕೋಟಾವನ್ನ ಹೊಂದಿವೆ. ಈ ಕೋಟಾ ಒಂದು ರೀತಿಯ ಸದಸ್ಯತ್ವ ಫೀಸ್ ಆಗಿದೆ. ಹಾಗೂ ಭಾರತ ಪ್ರಸ್ತುತ IMF ನ 8ನೇ ಅತಿ ದೊಡ್ಡ ಸದಸ್ಯ ರಾಷ್ಟ್ರವಾಗಿದೆ. ಭಾರತ ಪ್ರತಿ ವರ್ಷ ಹೆಚ್ಚಿನ ಸದಸ್ಯತ್ವ ಶುಲ್ಕವನ್ನು ಪಾವತಿಸುವ ಮೂಲಕ ತನ್ನ ಕೋಟಾವನ್ನ ಹೆಚ್ಚಿಸುತ್ತದೆ. ಕೋಟಾ ದೊಡ್ಡದಾದಷ್ಟು ಅವರ ಮತದ ಪ್ರಭಾವ, ಹಕ್ಕು, ಪ್ರಾಮುಖ್ಯತೆಯು ಕೂಡ ಹೆಚ್ಚಾಗ್ತದೆ. 2014ರಲ್ಲಿ ಭಾರತ 13ನೇ ಸ್ಥಾನದಲ್ಲಿತ್ತು. ಆದರೆ ಇವತ್ತಿಗೆ ಭಾರತ 8ನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ಅಮೆರಿಕ ಇದ್ದು, ಜಪಾನ್ 2ನೇ ಸ್ಥಾನದಲ್ಲಿದೆ, ಚೀನಾ 3ನೇ ಸ್ಥಾನದಲ್ಲಿದೆ ಮತ್ತು ಜರ್ಮನಿ 4ನೇ ಸ್ಥಾನದಲ್ಲಿದ್ದು, ಬ್ರಿಟನ್ 5ನೇ ಸ್ಥಾನದಲ್ಲಿದೆ, ಫ್ರಾನ್ಸ್ 6ನೇ ಸ್ಥಾನದಲ್ಲಿದ್ದು, ಇಟಲಿ 7ನೇ ಸ್ಥಾನದಲ್ಲಿದೆ. ಹಾಗೂ IMF ನ 8ನೇ ಅತಿ ದೊಡ್ಡ ಸದಸ್ಯ ರಾಷ್ಟ್ರ ಭಾರತ. ಅಂದ್ರೆ ಈ ಎಲ್ಲಾ ದೊಡ್ಡ ಸದಸ್ಯ ರಾಷ್ಟ್ರಗಳು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ಗೆ ಶತಕೋಟಿ ಡಾಲರ್ಗಳಲ್ಲಿ ಅತ್ಯಧಿಕ ಕೋಟಾ ಫೀಸ್ ಅನ್ನ ಪಾವತಿಸುತ್ತವೆ. ಪಾಕಿಸ್ತಾನ್ ಕೂಡ ಅದರ ಸದಸ್ಯನಾಗಿದ್ರು ಈ ಪಾಕಿಸ್ತಾನ ತನ್ನ ಕೋಟಾ ಫೀಸ್ ಅನ್ನ ಯಾವತ್ತಿಗೂ ಠೇವಣಿ ಮಾಡಿಲ್ಲ. ಇದಕ್ಕೆ ವಿರುದ್ಧವಾಗಿ ಪಾಕಿಸ್ತಾನ ಯಾವಾಗ್ಲೂ ಭಿಕ್ಷೆ ಬೇಡಿಕೊಳ್ಳುತ್ತಲೇ ಇರ್ತದೆ. ಆದ್ರೆ ಈಗ ಭಾರತವು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ಗೆ ಎಚ್ಚರಿಕೆ ನೀಡಿದ್ದು, IMF ಪಾಕಿಸ್ತಾನಕ್ಕೆ ಬೇಜವಾಬ್ದಾರಿಯಿಂದ ಹಣವನ್ನು ನೀಡಿದ್ರೆ ಅದು ಒಳ್ಳೆಯದಲ್ಲ ಅಂತ ಹೇಳಿದೆ. ರಿಯೂಟರ್ಸ್ ರಿಪೋರ್ಟ್ನ ಪ್ರಕಾರ ಭಾರತ ಪಾಕಿಸ್ತಾನವು ಪಡೆದಿರುವ ಈ ಫಂಡ್ ಅಲ್ಲಿನ ಪ್ರತಿ ಡಾಲರ್ನ ಲೆಕ್ಕವನ್ನು ಕೊಡಬೇಕು ಅನ್ನೋದರ ಬಗ್ಗೆ ಈ IMFಗೆ ಎಚ್ಚರಿಕೆ ನೀಡಿದೆ. IMF ನಂತಹ ಜಾಗತಿಕ ಸಂಸ್ಥೆಯು ತನ್ನ ಸದಸ್ಯ ರಾಷ್ಟ್ರಗಳಿಂದ ಹಣವನ್ನು ತೆಗೆದುಕೊಳ್ಳುವ ಮೂಲಕ ಭಯೋತ್ಪಾದಕ ರಾಷ್ಟ್ರಗಳಿಗೆ ಸಹಾಯ ಮಾಡ್ತದೆ ಹಾಗೂ ಯಾವುದೇ ಕಟ್ಟುನಿಟ್ಟಿನ ಮೇಲ್ವಿಚಾರಣೆ ಇಲ್ಲದೆ ಪಾಕಿಸ್ತಾನದಂತಹ ಭಯೋತ್ಪಾದಕ ರಾಷ್ಟ್ರಗಳಿಗೆ ಶತಕೋಟಿ ಡಾಲರ್ ಹಣವನ್ನ ನೀಡ್ತದೆ. ಸೊ ಈಗ ಇದು ಇನ್ನು ಮುಂದೆ ಭಾರತಕ್ಕೆ ಸ್ವೀಕಾರ ಅರ್ಹವಲ್ಲ ಅನ್ನೋದನ್ನ ಭಾರತವು ಈ IMFಗೆ ಸ್ಟ್ರಿಕ್ಟ್ಲಿ ವಾರ್ನಿಂಗ್ ಮಾಡಿದೆ. ಈ IMF 191 ಸದಸ್ಯ ರಾಷ್ಟ್ರಗಳನ್ನು ಹೊಂದಿದ್ದು, ಭಾರತವು ಅದರ ಎಂಟನೇ ಅತಿ ದೊಡ್ಡ ಸದಸ್ಯವಾಗಿದೆ. ಹಾಗೆಯೇ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಇತ್ತೀಚೆಗೆ ಟ್ರಂಪ್ ಅವರು ಕೂಡ WHO, ವಿಶ್ವ ಬ್ಯಾಂಕ್ ಮತ್ತು IMF ಅನ್ನು ತೊರೆಯುವಂತೆ ಎಚ್ಚರಿಸಿದ್ದಾರೆ. ಹಾಗೂ ಈಗ ಭಾರತವು ಕೂಡ ಈ IMF ಮೇಲೆ ತುಂಬಾ ಕೋಪಗೊಂಡಿದೆ.